ಉದಯ ಗೀತೆಯು ಶ್ರುತಿ ತಪ್ಪಿ ಮೃತ್ಯುವಿನ ತೂರು ಸರದಂತೆ ಕೆಳೆ ಬಂದಿತು. ಆದರೆ ಸಮೀಪವೇನ ನಂದನವನದಲ್ಲಿ ಬೆಳಗಿನ ಜಾವ ಕೂಗುತ್ತಿದ್ದ ಗೋವೆಗಳ ಅಮಂಗಲ ಸ್ವರವು ಮಿಳಿತವಾಯಿತು. ಉದಯೋನ್ಮುಖನಾದ ಪ್ರಾಂತ ಸೂರ್ಯನನ್ನು ವಂದಿಸಲು ತಲೆ ಎತ್ತಿದಾಗ ರಕ್ತವರ್ಣದ ಕರಾಳ ಧೂಮಕೇತುವು ಕಣ್ಣೆದುರಿಗೆ ಬಂದಿತ್ತು. ಪರಮಾತ್ಮ, ಈ ಗಾಂಧಾರಿ ಲಲಾಟದಲ್ಲಿ ಏನೆಂದು ಬರೆದಿರುವೆ ತಂದೆ, ಏನೆಂದು ಬರೆದಿರುವೆ?
ಅಮ್ಮ,
ಯಾರು? ದುರ್ಯೋಧನ. ಬಾಕುಮಾರ, ನಿನ್ನ ಸಲುವಾಗಿ ಕಾತರಳಾಗಿದ್ದೇನೆ. ರಾತ್ರಿಯೆಲ್ಲ ನಿದ್ರೆ ಇಲ್ಲ, ಬೆಳಕು ಇರುತ್ತಲೇ ದುಷ್ಟತನಗಳು. ಸಮೀಪಕ್ಕೆ ಬಾ. ಈ ನನ್ನ ಭದ್ರಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವೆನು. ಪರಮಾತ್ಮ, ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ.
ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಸಿದ್ಧನಾಗಿರುವನು. ನನ್ನನ್ನು ಆಶೀರ್ವದಿಸು ತಾಯಿ.
ಇದೆಂಥ ಕೆಟ್ಟ ಸುದ್ದಿ ಕುಮಾರ? ಯುದ್ಧಕ್ಕೆ ನಿನಗೆ ಅನುಜ್ಞೆಯನ್ನು ಕೊಟ್ಟವರಾರು?
ಅಮ್ಮ, ಈ ಬಾಹುಗಳಲ್ಲಿ ಬಲ ಇರುವ ತನಕ ಈ ದುರ್ಯೋಧನನು ಯುದ್ಧದ ಸಲುವಾಗಿ ಯಾರ ಅನುಮತಿಯನ್ನು ಕೇಳುವುದಿಲ್ಲ. ಅಮ್ಮ, ಈ ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಂಮಿಳಿತವಾಗಿರುವುದು ನಿಮಗೆ ತಿಳಿಯದೇ ಮಾತೆ?
ತಿಳಿದಿದ್ದೆ ಕುಮಾರ, ಆದರೆ ನಿನ್ನ ಡಾಂಬಿಕ ಪ್ರದರ್ಶನವೆಂದು ಪಾಂಡವರನ್ನು ಎದುರಿಸಲು ಓಡಿರುವ ಆಟವನ್ನು ತಿಳಿದಿದ್ದೆ. ನಿಜವಾಗಿ ಯುದ್ಧವನ್ನು ಪ್ರಾರಂಭಿಸುವೆಂದು ನಾನು ತಿಳಿದಿರಲಿಲ್ಲ ಕಂದ.
ಅಮ್ಮ, ಈ ಅಪೌರುಷವಾದ ವಾಕ್ಯಗಳನ್ನು ಕೇಳಿ ಕೇಳಿ ಬೇಸತ್ತು ಹೋಗಿರುವನು. 100 ಜನ ವೀರಪುತ್ರರನ್ನು ಎತ್ತ ವೀರ ಮಾತೆಯಾದ ನೀನು ಕೇವಲ ಕೇವಲ ಒಂದು ಅತ್ಯಲ್ಪ ಯುದ್ಧ ಸಲುವಾಗಿ ಇಷ್ಟೊಂದು ಕಾತರವಾಗುವೆಯ?
ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ. ಧರ್ಮಕ್ಕಾಗಿ ಎಷ್ಟೋ ಜನ ತನುಮನನ್ನು ಅರ್ಪಿಸಿದ್ದಾರೆ, ತಮ್ಮ ಪ್ರಾಣವನ್ನು ಸಹ ತೆತ್ತಿದ್ದಾರೆ. ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರೆ. ಪಾಂಡವರು ಧರ್ಮಿಷ್ಠರು. ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಈ ಧರೆಯನ್ನು ಸಮಾನ ಭಾವದಿಂದ ರಾಜ್ಯಭಾರ ಮಾಡಕಂದ.
ಪಾಂಡವರು, ಪಾಂಡವರು, ಪಾಂಡವರು! ಅಮ್ಮ, ಆ ಪಾಂಡವರು ಮಾಡಿದ್ದು ಧರ್ಮಸಮ್ಮತವೇ. ಆದರೆ ಆ ಧರ್ಮಕ್ಕೆ ನನ್ನ ಶತಧಿಕ್ಕಾರವಿರಲಿ.
ಕುಮಾರ,
ಅಮ್ಮ, ಪತ್ನಿಯ ಅಪಮಾನವನ್ನು ನೋಡುತ್ತಾ ಕುಳಿತುಕೊಳ್ಳುವುದು ಕ್ಷತ್ರಿಯ ಧರ್ಮವೇ, ಧರ್ಮವಿರಲಿ, ಅದು ಕೇವಲ ಮಾನವ ಧರ್ಮವಲ್ಲ ತಾಯಿ. ನನ್ನ ಪತ್ನಿ ಭಾನುಮತಿಗೆ ಏನಾದರೂ ಈ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ ತಿಳಿದೆಯಾ ಮಾತೆ?
ಏನು ಮಾಡುತ್ತಿದ್ದೆ ಕುಮಾರ?
ಅಮ್ಮ, ಮನಬಂದವನ್ನೇ ಧಿಕ್ಕರಿಸಿ ಇಡೀ ಪೃಥ್ವಿಯೇ ನನಗೆ ಧಿಕ್ಕರಿಸಿ ಬಂದರು ನಾನು ಪ್ರತಿರೋಧ ತೋರುತ್ತಿದ್ದೆ. ಆ ಪಾಂಡವರು ಮಾಡಿದ್ದಾದರೂ ಏನು ತಾಯಿ? ಒಬ್ಬ ಕೈಲಾಗದ ಹೇಡಿಯೂ ಮಾಡದ ತಟಸ್ಥ ಭಾವ. ಅದಕ್ಕಾಗಿ ಅದಕ್ಕಾಗಿಯೇ ಆ ಪಾಂಡವರ ಮೇಲೆ ನನಗೆ ಅಷ್ಟೊಂದು ಕೋಪ. ಆ ಪಾಂಡವರನ್ನು ನಿರ್ಮೂಲನ ಮಾಡಿ ಶಂತನು ದುಷ್ಯಂತಾದಿ ನಮ್ಮ ಪೂರ್ವಿಕರ ಪುಣ್ಯ ಸ್ಮೃತಿಯನ್ನು ಸಾರ್ಥಕಗೊಳಿಸುವುದೇ ನನ್ನ ಉದ್ದೇಶ ಮಾತೆ. ನಾನು ಅದರ ಸಲುವಾಗಿ ದೀಕ್ಷಾಬದ್ಧನಾಗಿರುವೆ ತಾಯಿ. ನನ್ನನ್ನು ಹರಸು ತಾಯಿ.
ನಿನ್ನ ಜ್ಞಾತಿ ಹಿಂಸೆಗೆ ನನ್ನ ಶುಭಾಶೀರ್ವಾದ ಅಷ್ಟೊಂದು ಅವಶ್ಯಕತೆ. ಪಾಪಾತ್ಮ, ನನ್ನ ಆಶೀರ್ವಾದವನ್ನು ಹೊಂದಲಾರೆ. ಹೊರಟು ಹೋಗು ದುರಾತ್ಮ.
ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದ ಪಾಪವು ನನ್ನ ಬೆನ್ನಿಗೆ ಕಟ್ಟಿಟ್ಟ ಬುದ್ಧಿಯಾದರೂ ಸರಿ, ನಾನು ಯುದ್ಧಕ್ಕಾಗಿ ಶತ್ರುಗಳನ್ನು ಆಹ್ವಾನಿಸೇ ಬಿಡುತ್ತೇನೆ.
ನೀನು ಆಹ್ವಾನಿಸುವುದು ಯುದ್ಧವನ್ನೆಲ್ಲ ಕುಮಾರ, ನಿನ್ನ ಮೃತ್ಯುವನ್ನು.
ಅಮ್ಮ,
ಹಸ್ತಿನಾವತಿಯ ರಕ್ತ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗುವುದು.
ಮುಳುಗಲಿ,
ಹಸ್ತಿನಾವತಿಯ ಬದಿಯಲ್ಲೇ ಇರ್ತಿರುವ ಪವಿತ್ರವಾದ ಗಂಗಾಜಲವು ಕೆನ್ನೀರ ಕಾಲುವೆಯಾಗಿ ಕೊಚ್ಚಿ ಹೋಗುವುದು.
ಹೋಗಲಿ,
ಭಾರತದ ಕುಲನಾರಿಯರೆಲ್ಲ ತಮ್ಮ ಪವಿತ್ರವಾದ ಮಾಂಗಲ್ಯವನ್ನು ಕೈಯಲ್ಲಿ ಹಿಡಿದು ನಿಲ್ಲುವರು.
ನಿಲ್ಲಲಿ.
ಕುಮಾರ, ನೀನೇನು ಮಾನವನೋ ದಾನವನೋ?
ಅಮ್ಮ, ನಾನೀಗ ಮಾನವನಲ್ಲಮ್ಮ, ಮಾನವರೂದ ದುರ್ದಾನವ.
ಬಾ ಕುಮಾರ, ಎಂದಿನಂತೆ ನನ್ನ ಬಳಿಯಲ್ಲಿ ಮೊಣಕಾಲನ್ನು ಕೊಡು. ಈ ನನ್ನ ಹಸ್ತಸ್ಪರ್ಶದಿಂದ ಹುಲ್ಲು ಕಡ್ಡಿ ಕೂಡ ವಜ್ರಾಯುಧದಂತೆ ಕಠಿಣವಾಗುವುದು. ಹೋಗು, ರಣರಂಗದಲ್ಲಿ ವೀರಾವೇಶದಿಂದ ಹೋರಾಡು. ಧರ್ಮ ಯಾರಲ್ಲಿರುವುದೋ ಅವರಿಗೆ ಜಯವಾಗಲಿ. ಧರ್ಮ ಯಾರಲ್ಲಿರುವುದೋ ಅವರಿಗೆ ಜಯವಾಗಲಿ. ಯಥೋ ಧರ್ಮಸ್ತಥೋ ಜಯ, ಯಥೋ ಧರ್ಮಸ್ತಥೋ ಜಯ, ಯಥೋ ಧರ್ಮಸ್ತಥೋ ಜಯ.
ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ. ಕಾಲೋಚನಾದ ಈ ದುರ್ಯೋಧನಿಗೆ ಜಯವಾಗಲೇಬೇಕು. ಸಾವಕಾಶ ಬೇಕೆ? ಮೊಳಗಲಿ ನನ್ನ ಕಾಲಗಳು, ದಶ ದಿಕ್ಕುಗಳು ಕಿವುಡಾಗುವಂತೆ ಪಾಕರಲಿ ನನ್ನ ಬೇರಿಗಳು. ದಶ ದಿಕ್ಕುಗಳಲ್ಲೂ ಹಾರಾಡಲಿ, ಹಾರಾಡಲಿ ನನ್ನ ಸರ್ಪಲಾಂಛನ. ಎಂದಿನ ಮಂಗಳ ಮುಂಬಳಕೆ ಆ ಪಾಂಡವರ ಪತನಕ್ಕೆ ನಾಂದಿ. ಇಂದಿನ ಮಂಗಳ ಮುಂಬಳಕೆ ಆ ಪಾಂಡವರ ಒಂದಿಗೆ ನಾಂದಿ. ಆ ಪಾಂಡವರು ಎಲ್ಲರಿಗೂ ಬಿಡಲು ಜನನಿ. ಆ ಪಾಂಡವರು ಎಲ್ಲರಿಗೂ ಬಿಡಲು ಜನನಿ. ಈಗ ಪಾಂಡವರ ರಣವನ್ನು ತಡೆಯಲು ಬಿಡುವನೆ. ಈಗ ಪಾಂಡವರ ರಣವನ್ನು ತಡೆಯಲು ಬಿಡುವನೆ. ಪಾಪದ ಬಿಡಲು ತಡೆಯಲು ವೈರಿಯ, ಪಾಪದ ಬಿಡಲು ತಡೆಯಲು ವೈರಿಯ. ಆ ಪಾಂಡವರು ಎಲ್ಲರಿಗೂ ಬಿಡಲು ಜನನಿ. ಆ ಪಾಂಡವರು ಎಲ್ಲರಿಗೂ ಬಿಡಲು
10 ದಿನಗಳ ಘೋರ ಯುದ್ಧ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನೇನು ನಮ್ಮ ವಿಜಯ ಸೂರ್ಯನು ಉದಯವಾಗುತ್ತಿದ್ದು ಭಾವಿಸಿದ್ದೆ. ಆದರೆ ದ್ರೋಣ ಚಕ್ರವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು.
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣರೇ ಧನುರ್ಧಾರಿಯಾಗಿ ನಿಂತಿರುವರು.
ಸೋದರ,
ಅವರನ್ನು ಭೇದಿಸಿ ವ್ಯೂಹವನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾನು ನಿನ್ನೆಯ ದಿನ ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿದೆನು.
ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ಯುವಭೇದ ಪದ್ಧತಿಯನ್ನು ತಿಳಿದಿದ್ದನು.
ಅಗ್ರಜ, ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಮಸ್ತ ಪುರಗಳೊಡನೆ ಕಾದಾಡುತ್ತಿರುವರು. ಅವರು ಶೀಘ್ರದಲ್ಲಿ ಹಿಂತಿರುಗುವ ಸಂಭವವಿಲ್ಲ.
ಈಗಿದರ ಉಪಾಯವೇನು ಸಹೋದರ?
ಅಗ್ರಜ, ಇದಕ್ಕೆ ಜಾರವಾಗಿ ತಕ್ಕ ಉಪಾಯ ಮಾಡಲೇಬೇಕು. ಇಲ್ಲದಿದ್ದರೆ ಪರಾಜಿತವು ಖಂಡಿತ.
ಇದಂತಹ ಮಾತು ದೊಡ್ಡಪ್ಪ. ನಿಮ್ಮ ಕೈಯಲ್ಲಿ ಗದೆ ಇರುವಾಗ ನಮ್ಮ ಪೂಜಾ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜವಿ. ಈ ನಮ್ಮದಗಿರುವಂತಹ ಆಪದ್ದಾದರೇನು ದೊಡ್ಡಪ್ಪ?
ಕುಮಾರ, ಕುಮಾರ, ಈ ಕೆಲಸವು ನಮ್ಮಿಂದಾಗತಕ್ಕದ್ದಲ್ಲ.
ದೊಡ್ಡಪ್ಪ,
ದ್ರೋಣನ ಯುವ ಚಕ್ರಗಳಿಂದ ನಮ್ಮ ಸೈನ್ಯವು ಹತಾಗುತ್ತಿರುವುದು ಕುಮಾರ. ಸಹೋದರ, ಕುಮಾರ, ಕುಮಾರ.
ಎಂತಹ ಮಾತು ದೊಡ್ಡಪ್ಪ, ನಾನು ಚಕ್ರವ್ಯೂಹವನ್ನು ಭೇದಿಸುವನು. ಅದಕ್ಕೆ ಅನುಮತಿಯನ್ನು ಕೇಳಲು ನಾನು ಇಲ್ಲಿಗೆ ಬಂದಿದ್ದು.
ಕುಮಾರ, ನಿನ್ನ ಉತ್ಸಾಹವನ್ನು ಅಭಿನಂದಿಸುವೆನು.
ದೊಡ್ಡಪ್ಪ,
ಆದರೆ ದ್ರೋಣನ ಚಕ್ರವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ನಾವೆಲ್ಲರೂ ಜೀವಿಸಿದ್ದು ಆ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತವೆನಿಸುವುದು ಕುಮಾರ.
ದೊಡ್ಡಪ್ಪ, ಆರು ಚಿಕ್ಕವನು ಈ ರೀತಿ ಹೇಳುತ್ತಿರುವೆಯ? ನಿನ್ನ ಕಣ್ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಾಗಿರುವುದು, ಆದರೆ ಅದರೊಳಗಿನ ಜೀವನ ಜ್ಯೋತಿಯು ಚಿಕ್ಕದಲ್ಲ. ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಚಕ್ರವ್ಯೂಹವನ್ನು ಉಪಾಯವನ್ನು ಕಲಿತಿರುವನು. ಆಗ ದೊರೆತಿಲ್ಲ, ಈಗ ದೊರೆತಿರುವುದು ಪಾರ್ಥನವರು ಪಾರ್ಥನಂತೆ ಪರಾಕ್ರಮಶಾಲಿ ಎಂದು.
ಬಾಪು ಮೋಹನಿಯು ಬಾಪು, ನೀನಲ್ಲವೇ ನಮ್ಮ ವಂಶದ ಗೌರವ ಸ್ವರೂಪನು.
ಕುಮಾರ.
ದೊಡ್ಡಪ್ಪ,
ಅಗ್ರಜ, ಅಭಿಮಾನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹಾಗ್ನಿಯ ಮೇಲೆ ಜಲಸೇಚನವಾಗದಿರಲಿ. ನಾನು ಸೈನ್ಯವೊಳಗೊಂಡು ಅಭಿಮಾನ್ಯುವಿನ ಸಹಾಯಕ್ಕಾಗಿ ನಿಲ್ಲುವೆನು. ಅಭಿಮಾನ್ಯು ವ್ಯೂಹವನ್ನು ಭೇದಿಸಿಡನೆ ನಾವೆಲ್ಲರೂ ಒಳನುಗ್ಗಿ ಆ ವ್ಯೂಹವನ್ನು ಭಿನ್ನ ಭಿನ್ನವಾಗಿ ಮಾಡುವೆನು. ಅನುರಿತವಾಗಿ ದೊರೆತ ಉಪಾಯವನ್ನು ನಿರಸಿಸುವುದು ಉಚಿತವಲ್ಲ.
ಭೀಮ, ನಿನ್ನಿಷ್ಟದಂತೆ ಆಗಲಿ. ಈ ಪ್ರಿಯ ಪಾಲಕನ ಬಾಣವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧದಲ್ಲಿ ಒಂದು ಕ್ಷಣವೂ ಇವನು ಬಿಟ್ಟಿರಲಾಗದು. ಅರ್ಜುನನ ಪ್ರಾಣ ಪಕ್ಷಿಯು ಮತ್ತೆ ಅವನು ಪುನಃ ಸೇರಲಿ. ಕುಮಾರ, ಹೋಗಿ ಬಾ, ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನ ವಜ್ರ ಕವಚದಂತೆ ರಕ್ಷಿಸಿಕೊಂಡಿರುವುದು. ಭಯವೆಲ್ಲಿಹುದು? ನಡೆ ದೊಡ್ಡಪ್ಪ, ನಡೆ.
ಕುಮಾರ, ಕುಲಘಾತಕರವರ ಕಡಿದೆಳೆದು ತುಳಿ ತುಳಿದು ಶಿರವ ಕಡಿದಿಡುವ ನೀನು ಸುಲಭ. ಕುಲಘಾತಕರವರ ಕಡಿದು ತುಳಿ ತುಳಿದು ಶಿರವ ಕಡಿದಿಡುವ ನೀನು ಸುಲಭ. ಆರಿವಚನಗಳಿಗೆ ಔತಣ ಮೀರಿದವಲ್ಲ. ಆರಿವಚನಗಳಿಗೆ ಔತಣ ಮೀರಿದವಲ್ಲ. ಕುಲಘಾತಕರವರ ಕಡಿದು ತುಳಿ ತುಳಿದು ಶಿರವ.